ಹಿರಿಯ ನಟಿ, ರಾಜಕಾರಣಿ UMASHRI ಇಷ್ಟು ದಿನ ಸಿನಿಮಾ ನಟಿಯಾಗಿ ಧಾರಾವಾಹಿಗಳಲ್ಲಿ ಅಭಿನಯಿಸಿ ನಾಟಕಗಳಲ್ಲಿ ಬಣ್ಣ ಹಚ್ಚಿ ಪ್ರೇಕ್ಷಕರ ಮನಸ್ಸನ್ನ ಗೆದ್ದಿದ್ರು. ಇದೀಗ ಕರಾವಳಿಯ ಜನಪದ ಕಲೆಯಾದ Yakshyagana ದಲ್ಲೂ ಪಾತ್ರವನ್ನ ನಿರ್ವಹಿಸಿ ಎಲ್ಲರಿಂದ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಕನ್ನಡ ಚಿತ್ರರಂಗದ UMASHRI ಅವರು ಮೊದಲ ಬಾರಿಗೆ Yakshyagana ದಲ್ಲಿ ಬಣ್ಣ ಹಚ್ಚಿದ್ದು mantare ಪಾತ್ರದಲ್ಲಿ ಗಮನ ಸೆಳೆದಿದ್ದಾರೆ. ಹೊನ್ನಾವರ ತಾಲೂಕಿನ ಪೆರ್ಡೂರು ಮೇಳದಿಂದ ಆಯೋಜಿಸಿದ್ದ Yakshyagana ದಲ್ಲಿ UMASHRI ಅಭಿನಯಿಸಿದ್ರು. ಈ ಒಂದು ಅಭಿನಯವನ್ನ ಕಂಡ ಜನತೆ UMASHRI ಅವರನ್ನ ಮನಸಾರೆ ಹಾಡಿ ಹೊಗಳಿದ್ದಾರೆ.
ಕೈಕಾ, ಕೈಕಾ,
ಏಯ್, ಹೋಗ್ತೀಯ ಇಲ್ಲಿಂದ? ಹೋಗ್ತೀಯ ಇಲ್ವಾ?
ಅಯ್ಯೋ ಕೈಕಾ, ನಾನು ನಿನ್ನ ಮನೆಯ ದಾಸಿಯಾಗಿ ಬದುಕಬೇಕೆಂಬ ಆಸೆ ನನಗಿಲ್ಲ ಮಗಳೇ. ಚಿಕ್ಕಂದಿನಿಂದ ನಾನು ನಿನ್ನನ್ನು ತಾಯಿಯಂತೆ ಸಾಕಿದ್ದೇನೆ, ತುತ್ತುಣಿಸಿ ಬೆಳೆಸಿದ್ದೇನೆ. ನೀನು ನನ್ನ ಮಗಳು, ನೀನು ನನ್ನ ಮಗಳು. ಭರತ, ಭರತ ನನ್ನ ಮೊಮ್ಮಗನೇ. ಏನು ಹೇಳಿದೆ? ಇಂತಹ ತಾಯಿ ಹೃದಯ ನನ್ನನ್ನು ನಾಯಿ ನಾಯಿ ಎಂದು ಕರೆದೆಯಲ್ಲ. ನನಗೆ ಬೇಸರವಿಲ್ಲ ಮಗಳೇ, ನನಗೆ ಬೇಸರವಿಲ್ಲ. ಆದರೆ ಆದರೆ ನಾಲ್ವರು ಮಕ್ಕಳೊಳಗೆ ಭೇದವನ್ನು ಇಕ್ಕಿದವಳು.
ರಂಗಭೂಮಿ ಹಿನ್ನೆಲೆಯಿಂದ ಬಂದ UMASHRI ಅವರಿಗೆ Yakshyagana ದ ಟಚ್ ಇಲ್ಲ. ಇದು ಸಂಪೂರ್ಣ ಹೊಸ ಅಭಿನಯ. ಆದರೂ Yakshyagana ದ ಪಟ್ಟುಗಳನ್ನ ಅರ್ಥ ಮಾಡಿಕೊಂಡು ಅವರು ಉತ್ತಮವಾಗಿ ಅಭಿನಯಿಸಿ ಪ್ರೇಕ್ಷಕರಿಂದ ಸೈ ಎನಿಸಿಕೊಂಡಿದ್ದಾರೆ. Yakshyagana ದಲ್ಲಿ UMASHRI ಅವರು ಮಂಥರೆಯಾಗಿ ಅಭಿನಯಿಸಿದ್ದು ಶ್ರೀರಾಮ ಪಟ್ಟಾಭಿಷೇಕ ಮಾಯಾಂಬ್ರಗವತಿ ಎಂಬ Yakshyagana ಪ್ರಸಂಗವನ್ನ ಪೆರ್ಡೂರು ಮೇಳದಿಂದ ಆಡಿತ್ತು. ಪೆರಡೂರು ಮೇಳದಿಂದ ಆಯೋಜನೆಗೊಂಡ ಈ Yakshyagana ದಲ್ಲಿ UMASHRI ಅವರು ಪ್ರೇಕ್ಷಕರನ್ನ ರಂಜಿಸಿದ್ದಾರೆ.
ಔಷಧ ತಿಂತ ಇದ್ದಾನೆ ಅಂತಾರೆ. ಈಗ ನೀವಾದ್ರೂ ಹೇಳಿದ್ದು ಏನು?
ಕೇಳಿದಳು ಮರೆಯಲ್ಲಿ ನಿಂತು ಮಂಥರ.
ಕೇಳಿದಳು ಮರೆಯಲ್ಲಿ ನಿಂತು ಮಂಥರ.
ಮಂಥರ.
ಹೇ, ನಾನು ಮರೆಯಲ್ಲಿ ನಿಂತು ಕೇಳಿದ್ದ ಏನು? ಅವರು ನಾಲ್ಕು ಗೋಡೆಗಳ ಮಧ್ಯೆ ಮರೆಯಲ್ಲಿ ಕುಂತು ಮಾತನಾಡುತ್ತಿದ್ದದ್ದ?
ನಿಮ್ಮ ಯೋಚನೆ, ನಿಮ್ಮ ಯೋಚನೆ.
ಹೌದು, ಮರೆಯಲ್ಲಿ ಕುಳಿತು ಮಾತನಾಡ್ತಿದ್ದಾರೆ ಅವರು, ಹೊರಗೆ ನಿಂತು ಕೇಳ್ತಾ ಇದ್ದವಳು ನಾನು.
ಅವರು ಅವರು ಹಾಗಾದ್ರೆ ಮರೆಯ ಮರೆಯ
ಹೇಳಿ ಹೇಳಿ, ನೀವೇ ಯೋಚನೆ ಮಾಡಿ.
ಅಡ್ಡಿಲ್ಲ.
ಮರೆಯಲ್ಲಿ ನಿಂತು ಕೇಳಿದ್ದು ನಾನ, ಮರೆಯಲ್ಲಿ ಕುಂತು ಮಾತನಾಡುತ್ತಿದ್ದವರು ಅವರ.
ಮರೆಯಲ್ಲಿ ಮಾತಾಡ್ತಿದ್ದವರು ಅವರೇ.
ಅಯ್ಯೋ, ನನ್ನ ತಲೆ ಬೆಳ್ಳಗಾಯ್ತು ಸ್ವಾಮಿ, ನಿಮಗಿನ್ನು ಬುದ್ಧಿ ಬರ್ಲಿಲ್ವಲ್ಲ.
ಹಾ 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 ಹಾ.
ಹೋಗಲಿ ಬಿಡಿ, ಇದನ್ನು ಏನಾದರೂ ಮಾಡಿ ತಡೆಯಬೇಕಲ್ಲ.
ಹ್ಮ್ ಹ್ಮ್. ಹಾ, ಮಾಡಿ ಮಾಡಿ. ಹಾ, ತಡೀಬೇಕು ತಡೀಬೇಕು. ಹ್ಮ್.
ಏನು ಮಾಡೋದು?
ಏನ್ ಮಾಡ್ತಿ ಏನ್ ಮಾಡ್ತಿ?
ನನಗೊಬ್ಳು ಅಮ್ಮ ಇದ್ದಾಳೆ.
ಹ್ಮ್ ಹ್ಮ್.
ನಿಮಗೆ ನಮ್ಮಮ್ಮ ಪರಿಚಯ ಉಂಟಾ?
ನಿಮ್ಮ ಅಮ್ಮನ ಪರಿಚಯ ಇಲ್ಲಲ್ಲ.
ನಿಮಗೆ ಆ ತಲೆ ಬಿಸಿ ಬೇಡ.
ಹಾ ಹಾ.
ಇವಳೇ ಹೀಗಿದ್ದಾಳೆ, ಇನ್ನು ಅವರ ಅಮ್ಮ ಹೇಗಿರಬಹುದು?
ಬಹುಶಃ ಹಾಸಿಗೆಯಲ್ಲಿ ಇದ್ರೇನಲ್ಲ.
ಅಮ್ಮ ಎಂದರೆ ನನಗೆ ಜನ್ಮ ಕೊಟ್ಟ ಅಮ್ಮ ಅಲ್ಲ, ನನಗೆ ಅನ್ನ ಕೊಟ್ಟ ಅಮ್ಮ.
ಹಾ ಹಾ. ಮತ್ತೆ ಯಾವ? ಹಾ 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 ಹಾ.
ನಾನೀಗ ಅವಳ ಹತ್ತಿರ ಹೋಗ್ತೇನೆ, ಈ ವಿಷಯವನ್ನು ಅವಳಿಗೆ ಹೇಳುತ್ತೇನೆ.
ಹೋಗಿ ಹೋಗಿ. ಹಾ ಹಾ
ಈ ಅಮ್ಮ ಅಮ್ಮನ ನಡುವೆ ನಡೆಯುವ ವಿಚಾರ ಇದೆಯಲ್ಲ, ನೋಡುಗನಿಗೆ ಅಮ್ಮಮ್ಮೋ ಎನಿಸಬೇಕು.
ಹಾ ಹಾ.
ಪಟ್ಟ ಕಟ್ಟುತ್ತಾರಂತ, ಪಟ್ಟ
ಹಾ ಹಾ.
ಪಟ್ಟ ಕಟ್ಟೋರಿಗೆ ಚಟ್ಟ ಕಟ್ಟಿ ಬಿಡ್ತಾರೆ.
Koojalli Times news, Honnavar. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.